ನಮಸ್ಕಾರ ಸ್ನೇಹಿತರೆ, Shami kannada vlogsಗೆ ಸ್ವಾಗತ. ಇವತ್ತು ಭಾನುವಾರ ಆಗಿರೋದ್ರಿಂದ ನಾನ್ ವೆಜ್ ಮಾಡ್ತಾಯಿದ್ದೀವಿ ಮನೆಯಲ್ಲಿ. ಕೈಮಾ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಹಾಗಾಗಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೈಮಾ ಸಾಂಬಾರು ಮಾಡ್ತಾರೆ, ಇದು ಪಕ್ಕಾ ಬನ್ನೂರು ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಬನ್ನೂರು ಅಂದರೆ ಮಂಡ್ಯದಳ್ಳಿ ಸ್ಟೈಲು. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡಿ ಇಲ್ಲಿ ಜೋಡಿಸಿಟ್ಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಮೆಣಸು, ಅರಿಶಿಣ, ಚಕ್ಕೆ, ಲವಂಗ ಎಲ್ಲ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತೀನಿ, ಜಾಸ್ತಿ ಯಾಕೆಂದರೆ ಅದೇ ಸ್ಮೆಲ್ ಬರುತ್ತೆ ಅಂತ. ತೆಂಗಿನಕಾಯಿ, ಕೊತ್ತಂಬರಿ, ಈರುಳ್ಳಿ, ಗಸಗಸೆ ಹಾಗೂ ಮಟನ್ ಸಾಂಬಾರು ಪೌಡ್ರು. ನಾವು ಬನ್ನೂರು ಸೈಡವರು ಅಂದರೆ ಮಂಡ್ಯದ ಮತ್ತು ಮೈಸೂರು ಸೈಡವರೆಲ್ಲ ಹೇಗೆ ಅಂದರೆ ಈ ಬೆಂಗ್ಳೂರು ಬೆಂಗಳೂರಲ್ಲೇ ಮಾಡ್ಕೊಳ್ಳೋ ಥರ ಧನಿಯಾ ಪುಡಿ ಸಪ್ರೇಟು, ಖಾರದ ಪುಡಿ ಸಪ್ರೇಟ್ ಅಂತ ಮಾಡ್ಕೊಡಲ್ಲ. ಧನಿಯಾ, ಖಾರದ ಪುಡಿ, ಕಡಲೆಕಾಳು, ಅರಿಶಿಣ ಎಲ್ಲವನ್ನು ಮಿಕ್ಸ್ ಮಾಡಿ ಹುರಿದು ಒಂದೇ ಸರಿ ಫ್ಲೋರ್ ಮಿಲ್ಲಲ್ಲಿ ಹಾಕ್ಸಿ ನಾವು ವರ್ಷಕ್ಕಾಗುವಷ್ಟನ್ನು ಮಾಡಿಟ್ಕೋತೀವಿ. ಅದನ್ನು ನಾವು ಏನೇ ಮಟನ್ ಮಟನ್ ಐಟಮ್ ಅಥವಾ ಮಸಾಲೆ ಐಟಮ್ ಏನೇ ಹುರಿದು ಮಾಡಿದ್ರೂ ಇದೇ ಸಾಂಬಾರು ಪುಡಿನ ಹಾಕೋದು. ಬೇಳೆ ಸಾಂಬಾರು ಪುಡಿ ಸಪ್ರೇಟ್ ಇರುತ್ತೆ, ಹಾಗಾಗಿ ಅದೇ ಸಾಂಬಾರು ಪುಡಿನ ತೊಗೊಂಡಿದ್ದೀನಿ. ಅದು ಹತ್ತತ್ರ ಒಂದು ಒಂದೂವರೆಯಿಂದ ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಅದಕ್ಕೆ ಕಡಲೆಪಪ್ಪು ಕೂಡ ಬೇಕು. ಕಡಲೆ ಕಪ್ ಕಡಲೆಪಪ್ಪನ್ನ ನಾವು ನಾನು ಒಂದು ಕಪ್ಪಷ್ಟು ಯೂಸ್ ಮಾಡ್ತಾಯಿದ್ದೀನಿ. ಇದು ಎಷ್ಟು ಅಂದರೆ ಒಂದು ಕಾಲು ಕೆ ಜಿ ಆಗೋಷ್ಟು ಮಟನಿಗೆ ಅಂತ ನಾನು ಮಸಾಲೆ ರೆಡಿ ಮಾಡಿರೋದು. ಇದು ಕೈಮಾ ಉಂಡೆಗೆ ಬೇಕಾಗಿರುವಂಥ ಮಸಾಲೆ ಐಟಮ್. ಫಸ್ಟ್ ನಾನು ಕಡಲೆಪಪ್ಪನ್ನ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ ಪುಡಿ ಮಾಡ್ಕೊಳ್ಳೋಕ್ಕೆ ಅಂತ. ಇದನ್ನು ಪುಡಿ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ತದನಂತರದಲ್ಲಿ ನಾನು ಮಸಾಲೆ ತೋರಿಸಿದ್ನಲ್ಲ ಕೈಮಾ ಉಂಡೆಗೆ ಅಂತ, ಅದನ್ನೆಲ್ಲ ಮಸಾಲೆನ ಮಿಕ್ಸ್ ಅದೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾವು ಒಂದು ತರಿ ತರಿಯಾಗಾದರೂ ತರಿ ತರಿಯಾಗಿ ಅಂತ ಅಂದರೆ ತುಂಬ ತರಿ ಇರಬಾರ್ದು. ಇದಿಷ್ಟನ್ನು ಹಾಕ್ಕೊಂಡು ನೀರು ಹಾಕ್ಕೊಳ್ದಿರ ರುಬ್ಬಬೇಕು. ನೀರು ಹಾಕ್ಕೊಳ್ದಿರ ಒಂದು ಸ್ವಲ್ಪ ಆಫ್ ಮಾಡಿ ಆಫ್ ಮಾಡಿ ನೋಡಿಕೊಂಡು ಇದು ಈ ಲೆವೆಲಿಗಾದರೂ ರುಬ್ಕೋಬೇಕು. ರುಬ್ಕೊಂಡ ನಂತರ ಇದಕ್ಕೆ ಕ ರೆಡಿ ಇರೋ ಕೈಮಾನ ಇದರೊಳಗಡೆಗೆ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡು ಇದನ್ನು ಒಂದು ಒಂದು ರೌಂಡು ಗ್ರೈಂಡ್ ಮಾಡ್ಕೋಬೇಕು, ಒಂದರಿಂದ ಎರಡು ಸುತ್ತು. ಜಸ್ಟ್ ಒಂದು ಹಿಂಗೆ ಒಂದು ಫೈವ್ ಸೆಕೆಂಡ್ ಅಂದ್ಕೊಳ್ಳಿ, ಅಷ್ಟನ್ನು ಗ್ರೈಂಡ್ ಮಾಡಿ ಅದಕ್ಕೆ ಉಪ್ಪನ್ನು ಸೇರಿಸಿ ಉಪ್ಪನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಉಪ್ಪನ್ನ ಇವಾಗಲೇ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಬ್ಲೆಂಡ್ ಆಗುತ್ತದು, ಹಾಗಾಗಿ ಈಗಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ರುಬ್ಬಿ ಅದನ್ನು ಗ್ರೈಂಡ್ ಮಾಡಿದ ನಂತರ ಎರಡನ್ನೂ ಕಡಲೆ ಪುಡಿ ಇರುತ್ತಲ್ಲ ಅದ್ರ ಜೊತೆಗೆ ಹಾಕಿ ಅದರೊಳಗಡೆಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದ್ರ ಜೊತೆಗೆ ನೀವು ಬೇಕು ಇದು ಒಂದು ಮೊಟ್ಟೆನ ಕೂಡ ಹಾಕೋಬೇಕಾಗತ್ತೆ.
ಮೊಟ್ಟೆ ಹಾಕೋದ್ರಿಂದ ಇದು ಉಂಡೆ ಒಡೆಯಲ್ಲ, ಹಾಗಾಗಿ ಮೊಟ್ಟೆನ ಯೂಸ್ ಮಾಡ್ತೀನಿ. ಒಂದು ಕಾಲು ಕೆ ಜಿಗೆ ನಿಮಗೆ ಒಂದು ಮೊಟ್ಟೆ ಸಾಕಾಗತ್ತೆ. ಅದ್ರ ಜೊತೆಗೆ ನೀವು ಕೊತ್ತಂಬರಿ ಮತ್ತು ಈರುಳ್ಳಿನ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟ್. ಬಾಯಿಗೆ ತಿನ್ನಬೇಕಾದ್ರೆ ಬಾಯಿಗೆ ಸಿಗುತ್ತೆ. ಹಾಗಾಗಿ ಅದನ್ನು ಚೆನ್ನಾಗಿ ಕಲಸಿ ನಂತರ ಅದನ್ನು ಸಣ್ಣ ಸಣ್ಣದಾಗಿ ಉಂಡೆಗಳನ್ನಾಗಿ, ಅಂದರೆ ಒಂದು ಮೀಡಿಯಮ್ ಸೈಜು ಆಗಿ ಉಂಡೆಗಳನ್ನಾಗಿ ಕಟ್ಟಿ ಇಟ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಸಣ್ಣ ಸಣ್ಣ ಉಂಡೆಗಳಾಗಿ ಕಟ್ಟಿ ಎತ್ತಿಟ್ಕೋಬೇಕು. ಒಂದು ಕಾಲು ಕೆ ಜಿಗೆ ನಿಮಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಉಂಡೆ ಆಗುತ್ತೆ. ಇದು ನಾನು ಮಾಡ್ತಿರೋದು ಬಂದು ಪಕ್ಕ ಬನ್ನೂರು ಸ್ಟೈಲಲ್ಲಿ, ಬನ್ನೂರು ಹಳ್ಳಿ ಸ್ಟೈಲಲ್ಲಿ ಮಾಡ್ತಿರೋದು. ಇದು ಬಂದು ಮಟನ್ ನಿಮ್ಮದು ಸಾಂಬಾರಿಗೆ, ಕೈಮಾ ಸಾಂಬಾರಿಗೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ತೆಂಗಿನಕಾಯಿ, ಚಕ್ಕೆ, ಲವಂಗ, ಅರಿಶಿಣ ಇದೆಲ್ಲನೂ ಎತ್ತಿಟ್ಕೊಂಡಿದ್ದೀನಿ. ಫಸ್ಟ್ ನಾನು ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿನ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಸ್ವಲ್ಪ ಮೆಣಸು ಹಾಕಿ, ಅರಿಶಿಣ ಹಾಕಿ, ತೆಂಗಿನಕಾಯಿ ಮತ್ತು ನಾವು ಮಟನ್ ಸಾಂಬಾರು ಪುಡಿನ ಆಮೇಲೆ ಆ ತದನಂತರದಲ್ಲಿ ಹಾಕ್ಕೊಂಡು ರುಬ್ಕೋತೀನಿ. ಫಸ್ಟ್ ಇದನ್ನು ಗ್ರೀನ್ ಮಸಾಲ ಮಾಡಿಕೊಂಡು ರುಬ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಇದೇ ಜಾರಿಗೆ ಎತ್ತಿಟ್ಕೊಂಡ ನಂತರ ತೆಂಗಿನಕಾಯಿ ಮತ್ತು mutton sambar powder mutton sambar powder ಇದಕ್ಕೆ ಸಪ್ರೇಟ್ ಹಾಕ್ಕೋಬೇಕು. ಒಂದರಿಂದ ಎರಡು ಟೇಬಲ್ ಸ್ಪೂನ್ ಹಾಕ್ಕೋತಾ ಇದ್ದೀನಿ ನಾನು. ನಿಮಗೆ ಸಾಂಬಾರು ಕನ್ಸಿಸ್ಟೆನ್ಸಿ ನೀವು ಇಲ್ಲ, ನೀವು ಬೇಕಾದ್ರೆ ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರನ್ನ ಹಾಕ್ಕೊಳ್ಳೋದು. ಇದ್ರ ಬದಲಾಗಿ ನಾವು ಮಟನ್ ಸಾಂಬಾರು ಪುಡಿ ಯೂಸ್ ಮಾಡೋದ್ರಿಂದ ಇದೇ ಪೌಡ್ರನ್ನ ಹಾಕ್ಕೋತಾ ಇದ್ದೀನಿ. ಅದನ್ನು ನೈಸಾಗಿ ರುಬ್ಕೋಬೇಕು. ನೈಸಾಗಿ ರುಬ್ಕೊಂಡು ಒಂದು ಪಾತ್ರೆನ ಬಿಸಿಗಿಟ್ಟು ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಕಾಯಕ್ಕಿಡಿ. ಕಾಯಕ್ಕೆ ಅದು ಎಣ್ಣೆ ಕಾಯ್ದ ನಂತರ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ ನಾನು. ಅದಕ್ಕೆ ನೀವು ಟೊಮೆಟೊ ಕೂಡ ಒಂದು ಟೊಮೆಟೊ ಹಾಕೋಬೋದು, ಅದು ಆಪ್ಷನಲ್ ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಬೇಡ, ಅದು ನಿಮ್ಮ ಇಷ್ಟ. ನಾನು ಒಂದು ಒಂದು ಟೊಮೆಟೊನ ಹಾಕ್ಕೋತೀನಿ. ಇದಕ್ಕೆ ನೀವು ಇದ್ಕಿದ ಬೇಳೆ ಇರುತ್ತಲ್ಲ ಅದನ್ನು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಈ ಟೈಮಲ್ಲೇ ಹಾಕೋ ಇದ್ಕಿದ ಬೇಳೆನ ಹಾಕಿ ನೀವು ಸ್ವಲ್ಪ ಫ್ರೈ ಮಾಡಿ ಮಟನ್ ಸಾಂಬಾರಿಗೆ ಅಂತ ರುಬ್ಬಿರ್ತೀವಲ್ಲ ಆ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಗ್ರೀನ್ ಮಸಾಲ ಇದೆಯಲ್ಲ ನೋಡಿ, ಇದು ಗ್ರೀನ್ ಮಸಾಲ ಫಸ್ಟ್ ರುಬ್ಬಿಟ್ಕೊಂಡಲ್ಲ, ಆ ಗ್ರೀನ್ ಮಸಾಲಾನ ಹಾಕಿ ಕೈಮಾ ಉಂಡೆನ ನಾವು ಕೈಮಾನ ಕಟ್ ಮಾಡ್ಸೋಕೆ ಹೋದಾಗ ಮಟನ್ ಶಾಪಿಗೆ ಮೂಳೆನ ತೆಗೆದು ಕಟ್ ಮಾಡಿರ್ತಾರಲ್ಲ, ಆ ಮೂಳೆಗಳನ್ನ ನಮಗೆ ಕೊಟ್ಟಿರ್ತಾರೆ. ಆ ಮೂಳೆನ ಇದು ಈ ಮಸಾಲೆಗೆ ಆ್ಯಡ್ ಮಾಡಿ ಒಂದೆರಡು ನಿಮಿಷ ಫ್ರೈ ಮಾಡಬೇಕು. ಯಾಕೆಂದರೆ ಮೂಳೆ ಹಾಕೋದ್ರೆ ಸಾಂಬಾರು ಟೇಸ್ಟ್ ಬರುತ್ತೆ ಅಂತ ಅದನ್ನು ಶಾಪವ್ರು ನಮಗೆ ಕೊಟ್ಟಿರ್ತಾರೆ. ಹಾಗಾಗಿ ಅದನ್ನು ಹಾಕಿ ಫ್ರೈ ಮಾಡಿ ತದನಂತರ ತೆಂಗಿನಕಾಯಿ ಮತ್ತು ಮಟನ್ ಸಾಂಬಾರು ಪೌಡ್ರನ್ನ ರುಬ್ಬಿರ್ತೀನಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿದ ನಂತರ ಅದಕ್ಕೆ ನಾನು ನೀವು ಕನ್ಸಿಸ್ಟೆನ್ಸಿನ ನೋಡಿಕೊಂಡು ನೀರನ್ನು ಹಾಕ್ಕೋಬೇಕಾಗತ್ತೆ.
ನೀರನ್ನು ಹಾಕಿ ಅದನ್ನು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಗಟ್ಟಿ ಅಷ್ಟು ಗಟ್ಟಿನ ಮಾಡ್ಕೋಬೋದು. ಅದನ್ನು ಸ್ವಲ್ಪ ಕುದಿಯೋಕ್ಕೆ ಬಿಟ್ಟು ಕುದ್ದ ನಂತರ ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಉಪ್ಪನ್ನ ಆ್ಯಡ್ ಮಾಡಿ ಅದು ಸ್ವಲ್ಪ ಮಸಾಲೆ ಉಪ್ಪಿಡ್ದು ಉಪ್ಪಿಡಬೇಕು. ಉಪ್ಪಿಡಿದ ನಂತರ ಅದಕ್ಕೆ ನಾವು ಸಣ್ಣದಾಗಿ ನಾವು ಉಂಡೆಗಳನ್ನ ಕಟ್ಟಿಟ್ಕೊಂಡಿದ್ದೀವಲ್ಲ, ಆ ಉಂಡೆನ ನೀವು ಫಸ್ಟ್ ಎಲ್ಲನೂ ಒಂದೇ ಸಲ ಹಾಕಬೇಡಿ, ಒಂದು ಉಂಡೆನ ಹಾಕಿ ನೋಡಿ. ಒಂದು ಉಂಡೆನ ಹಾಕಿ ನೋಡಿ, ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಅದು ಬಿಡಬೇಕು. ಬಿಟ್ಟು ಅಂದರೆ ನೀವು ಉಂಡೆ ಹಾಕ್ಬೇಕಾದ್ರೆ ಸ ಫ್ಲೇಮ್ನ ಸಣ್ಣ ಮಾಡಿ ಹಾಕಬೇಕು. ನೋಡಿ, ಒಂದು ಉಂಡೆ ಹಾಕಿ ನೋಡಿದೆ, ಅದು ಒಡೆದಿಲ್ಲ. ಒಡೆಯಂಗಿದ್ರೆ ಆವಾಗಲೇ ಒಡೆದ್ಬಿಡುತ್ತೆ. ನೋಡಿ, ಎರಡು ನಿಮಿಷ ಬಿಟ್ಟು ನೋಡ್ತಾ ಇದ್ದೀನಿ, ಒಡೆದಿಲ್ಲ. ನೋಡಿ, ಚೆನ್ನಾಗಿ ಬಂದಿದೆ ಉಂಡೆ. ಇವಾಗ ಮಿಕ್ಕಿರೋ ಎಲ್ಲ ಉಂಡೆಗಳನ್ನ ನೀವು ಆ್ಯಡ್ ಮಾಡ್ಕೋಬೇಕು. ನೆಕ್ಸ್ಟ್ ಉಳಿದಿರೋ ಒಂದು.